ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ ಹದಿನೇಳು. ಮೈಸೂರಿನ ತಿಲಕ್ ನಗರದಲ್ಲಿರುವ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಕ್ಲಬ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ನೂತನ ಪದಾಧಿಕಾರಿಗಳಾಗಿ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿ ನಂತರ ಪದಗ್ರಹಣವನ್ನು ನಡೆಸಲಾಯಿತು. ಬಳಿಕ ಕಾರ್ಯಕ್ರಮದಲ್ಲಿನ ಮುಖ್ಯ ಅತಿಥಿಗಳನ್ನು, ನೂತನ ಪದಾಧಿಕಾರಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಂತೆಯೇ ಲಯನ್ಸ್ ಸಂಸ್ಥೆ ಮತ್ತು ಖಾಸಗಿ ಸಂಸ್ಥೆಯ ಸಹಯೋಗದೊಂದಿಗೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ಗಳನ್ನು ವಿತರಿಸಲಾಯಿತು. ಇದೇ ವೇಳೆ ಲಯನ್ಸ್ ಸಂಸ್ಥೆಯ ಸೇವಾ ಕಾರ್ಯಕ್ರಮಗಳ ಜೊತೆಗೆ ಶಿಥಿಲ ವ್ಯವಸ್ಥೆಯಲ್ಲಿರುವ ಲಯನ್ಸ್ ಸಂಸ್ಥೆ ಕಟ್ಟಡವನ್ನು ಪುನರುತ್ಥಾನಗೊಳಿಸುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಲಯನ್ಸ್ ಸಂಸ್ಥೆಯ ಮಾಜಿ ರಾಜ್ಯಪಾಲರಾದ ಲಯನ್ ಕೆ ದೇವೇಗೌಡ, ಮಾಜಿ ಜಿಲ್ಲಾ ರಾಜ್ಯಪಾಲರು ಹಾಗೂ multiple council chairman lion doctor N Krishnegowda, ನೂತನ ವರ್ಷದ ಅಧ್ಯಕ್ಷರಾಗಿ ಆಯ್ಕೆಯಾದ lion B Shivanna, first vice district governor lion K L Rajashekar, region chairperson lion B L Girish, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅಧ್ಯಕ್ಷರಾದ ಲಯನ್ ಬಿ ಭಾರತಿ, ಕಾರ್ಯದರ್ಶಿ ಲಯನ್ ಶಿವಕುಮಾರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾರ್ಯದರ್ಶಿ lion J Lokesh, P M J F treasurer lion K Anand Kumar, ಪದಗ್ರಹಣ ಕಮಿಟಿಯ chairperson lion H V Suresh ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಫ್ ಮೈಸೂರು ಅವರ ಇನ್ಸ್ಟಲೇಷನ್ ಸೆರೆಮನಿ ಇವತ್ತು ನಡೆದಿದೆ. ಲಯನ್ ಬಿ ಶಿವಣ್ಣ ಅವರು ಮತ್ತು ಅವರ ತಂಡ ಇವತ್ತು ಅವರ ಇನ್ಸ್ಟಲೇಷನ್ ಅನ್ನು ಇವತ್ತು ಮುಗ್ದಿದೆ. ಸೊ ಅದಕ್ಕಾಗಿ ಅವ್ರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಮೈಸೂರಿಗೆ ಒಂದು ದಶಕಗಳಿಂದ ಇವರು ಸೇವೆಯನ್ನು ನೀಡ್ತಾ ಬಂದಿದ್ದಾರೆ, ಅದೇ ರೀತಿ ಮುಂದುವರಿತಾರೆ ಅಂತ ಅವರು ಹೇಳಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಒಳ್ಳೆ ಸಮಾಜ ಸೇವೆ ಆಗಲಿ ಅಂತ ನಾವು ಕೂಡ ಅವ್ರಿಗೆ ಮನವಿಯನ್ನು ಮಾಡಿದ್ದೇವೆ.
ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸ್ಥಾಪನೆ ಉದ್ಘಾಟನೆ ಆದಂಥ ಈ ಕ್ಲಬ್ಬಲ್ಲಿ ನಾನು ಒಬ್ಬ ಸದಸ್ಯ ಆಗಿ ಎರಡು ಸಾವಿರದ ಹದಿನಾರರಲ್ಲಿ ಸೇರಿ ಖುಷಿ ಆಗ್ತದೆ. ಇಷ್ಟೊಂದು ಮಹತ್ವವಾದ ಒಂದು ಬಿಲ್ಡಿಂಗ್ನ ಸ್ವಂತ ಬಿಲ್ಡಿಂಗ್ ಕಟ್ಟಿದ್ದಾರೆ, ಸ್ಕೂಲ್ ಲಯನ್ಸ್ ಸ್ಕೂಲ್ ಮಾಡಿದ್ದಾರೆ. ಈ ಹಿಂದೆ ಅವರು ತುಂಬ ಶ್ರಮಪಟ್ಟು ಇದು ಮಾಡಿದ ಅದನ್ನು ನಾವು ಮೈಂಟೈನ್ ಮಾಡೋದೇ ದೊಡ್ಡ ಇದಾಗ್ತಾ ಇದೆ. ಹಂಗಾಗಿ ಇದನ್ನು ನಾವು ಮೇಂಟೈನ್ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಇನ್ನೂ ಇಂಪ್ರೂವ್ ಮಾಡೋಣ ಅನ್ನೋ ಆಸೆಯಿಂದ ಇದ್ದೀವಿ. ಆ ಭಗವಂತ ಮತ್ತು ನಮ್ಮೆಲ್ಲರ ಲಯನ್ಸ್ ಕ್ಲಬ್ ಅವರ ಸಹಕಾರದಿಂದ ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ ಅನ್ನೋ ಆಸೆ ಇದೆ.
ಈಗ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ರ ಹೇಗೆ ಆಗ್ತೀರಾ ಅಂತ?
ತುಂಬ ಖುಷಿ ಇದೆ ಸರ್. ನಾವು ತುಂಬ ಅದು ಈ ಕ್ಲಬ್ಗೆ ನಮ್ಮ ಲೋಕೇಶ್ ಅವರು ಸೇರಿಸರು, ಮೋಹನ್ ಅವರು ಮತ್ತು ನಮ್ಮ ಎಲ್ಲ ಕ್ಲಬ್ಬಿನ ಸದಸ್ಯರಿಂದ ಸಹಕಾರದಿಂದ ಅವರ ಒಂದು ಮಾರ್ಗದರ್ಶನದಿಂದ ನನಗೆ ಈ ಕ್ಲಬ್ಬನ್ನು ಅಧ್ಯಕ್ಷ ಆಗ್ತಾ ಇರೋದು ನಿನ್ಗೆ ತುಂಬ ಖುಷಿ ಆಗ್ತದೆ. ಯಾವುದೋ ಕ್ಲಬ್ಗಿಂತ ತುಂಬ ದಕ್ಷಿಣ ಭಾರತದಲ್ಲಿ ಎರಡನೇ ಕ್ಲಬ್ ಇದು. ಅರವತ್ತಾರು ವರ್ಷ ಇದೆ ಕ್ಲಬ್ಗೆ. ಈ ಕ್ಲಬ್ಬಲ್ಲಿ ನಾವು ಸದಸ್ಯ ಆಗಿ ಈಗ ನಾನು ಅಧ್ಯಕ್ಷ ಆಗ್ತಾ ಇರೋದು ನಿಜಕ್ಕೂ ತುಂಬ ಖುಷಿ ಆಗ್ತದೆ. ನಮ್ಮ ಒಂದು ಆ, ಅದೃಷ್ಟ ಅಂತ ನಾನು ಅನ್ಕೊಂತೀನಿ ಸರ್.
ಮುಂದೆ ಯೋಜನೆಗಳೇನಾದ್ರು ಇದೆಯಾ ಅಂದ್ರೆ ನೀವು ಯಾವ ಈ ಒಂದು ವರ್ಷ
ಇದೆ ಸರ್, ಯೋ- ಯೋಜನೆ ಇದೆ ಸರ್. ಯೋಜನೆ ಅಂದರೆ ಈ ಬಿಲ್ಡಿಂಗು ಐವತ್ತು ವರ್ಷ ಆಗಿದೆ ನೋಡಿ, ಅದು ಎಪ್ಪತ್ನಾಲ್ಕನೇ ಇಸ್ವಿಲಿ ಇದಾದಂಥ ಐವತ್ತು ವರ್ಷ ಆಗಿದೆ. ಇದಕ್ಕೇನಾದ್ರು ಮಾಡಿ ರಿನೋವೇಷನ್ ಮಾಡಬೇಕು ಅನ್ನೋದಿದೆ. ಆಮೇಲೆ ಸ್ಕೂಲ್ ಇದೆ ಸರ್. ಸ್ಕೂಲು ಅದು ಎಂಬತ್ತನೇ ಇಸ್ವಿಲಿ ಆದಂಥ ಸ್ಕೂಲು, ಅದು ಇದಾಗಿದೆ. ಈಗ ಲೋಕೇಶ್ ಅವರು, ಮೋಹನ್ ಅವರು ಇವರೆಲ್ಲ ಆದಮೇಲೆ ಸ್ವಲ್ಪ ಅದಕ್ಕೆ ಚೈತನ್ಯ ಸಿಗ್ತಾ ಇದೆ. ಈಗ ಇವರು ಲೋಕೇಶ್ ಅವರು, ಮೋಹನ್ ಇವರೇ ನಮ್ಮ ಎಲ್ಲರ ತಂಡದ ಒಂದು ಸಹಕಾರದಿಂದ ಈ ಮೇಯ್ನ್ ಆಗಿ ಮುಖ್ಯವಾಗಿ ಎಲ್ಲೋ I camp ಎಲ್ಲೋ ಅದು ಮಾಡೋದ್ರ ಜೊತೆಗೆ ಇದನ್ನ ಅಭಿವೃದ್ಧಿ ಮಾಡೋಣ, ಇದನ್ನ ಅಭಿವೃದ್ಧಿ ಮೀನ್ಸ್ ಅಟ್ಲೀಸ್ಟ್ ಮೇಂಟೈನ್ ಮಾಡೋಣ ಅಂತ ನಮ್ಮ ಡಿಸ್ಟಿಕ್ ಇದಕ್ಕೆ ಇಂಟರ್ನ್ಯಾಷನಲ್ ಇದಕ್ಕೆ ಕೊಟ್ಕೊಂಡಿದ್ದೀವಿ. ಅವರು ಕಾಂಟ್ರಿಬ್ಯೂಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಈಗ ನಮ್ಮ ಒಡೆಯರ್ ಸಾಹೇಬರು ಬಂದಿದ್ರು, ಒಡೆಯವರು, ಅವ್ರ ಹತ್ರ ಮಾತಾಡಿದೆ, ಸರ್ ನಿಮ್ಮ ಎಂ ಪಿ ಗ್ರ್ಯಾಂಟಿಂದ ದಯವಿಟ್ಟು ಮಾಡಿಕೊಡಿ ಅಂತ ಕೇಳಿದೆ ನಾನು ಸ್ಟೇಜ್ ಮೇಲೆ ಇದ್ದಾಗ. ಅವರು ಐದು ಲಕ್ಷ ತನಕ ನಾನು ಕೊಡ್ಬೋದು, ನನಗೆ ಇದಿದೆ ಶಿವಣ್ಣವರೇ, ನೀವು ಒಂದು ಎಸ್ಟಿಮೇಟ್ ಕೊಟ್ಟು ಇದು ಮಾಡಿ ನಾನು ಫಾಲೋಅಪ್ ಮಾಡಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಹಾಗಾಗಿ ಅವರ ಒಂದು ಎಲ್ಲರ ಸಹಕಾರದಿಂದ ಅಭಿವೃದ್ಧಿ ಮಾಡೋಣ ಅಂತ ಆಸೆ ಇದೆ ಸರ್, ಖಂಡಿತ ಮಾಡೋಣ ಅಂತ ಇದೆ.
ಏನು ಇವತ್ತು ನಮ್ಮ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ದಕ್ಷಿಣ ಭಾರತದ ಎರಡನೇ ಕ್ಲಬ್ಬು ಜೊತೆಗೆ ನಮ್ಮ ಲಯನಿಸಂಗೆ ಈಗಾಗಲೇ ನೂರ ಏಳು ವರ್ಷ ಪೂರೈಸಿದ್ದಾರೆ. ಇವತ್ತು ನಮ್ಮ ಅಂತಾರಾಷ್ಟ್ರೀಯ ಮಾಜಿ ಚೇರ್ಮನ್ರಾದಂಥ ಪಾಟೀಲ್ ಅವರು ಬರ್ತಾ ಇದ್ದಾರೆ. ನಾಳಿದ್ದು ನಮ್ಮದು ಓಪನ್ ಯೂನಿವರ್ಸಿಟಿಯಲ್ಲಿ ಹಣ ಅಂತ ಹೇಳಿ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಬರ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿಗೆ ಆಗಮಿಸಿದ್ದಾರೆ ಅವರು. ಅಂತ ಅಂತಾರಾಷ್ಟ್ರೀಯ ಲಯನ್ಸ್ ಅಧ್ಯಕ್ಷರವರು, ಮಾಜಿ ಅಧ್ಯಕ್ಷರು. ಜೊತೆಗೆ ಈಗೇನು ನಮ್ದು ಹೇಳ್ಬೇಕು ಒಂದು ಖುಷಿ ಏನಪ್ಪಾ ಅಂತ ಅಂದ್ರೆ, ದಕ್ಷಿಣ ಭಾರತ ಎರಡನೇ ಕ್ಲಬ್ಬು ಜೊತೆಗೆ ಈಗಾಗಲೇ ಅರವತ್ತು ವರ್ಷ ಆಗಿದೆ. ನಮ್ಮ ಜಯಚಾಮರಾಜ ಒಡೆಯರು ಏನು ಇನಾಗ್ರೇಷನ್ ಮಾಡಿದ್ರು, ಆ ಐವ ಐವತ್ತೆಂಟರಲ್ಲಿ ಇನಾಗ್ರೇಷನ್ ಮಾಡಿದ್ರು. ಇವತ್ತು ಅವ್ರ ಮೊಮ್ಮಗ ಒಬ್ಬರು ಸಂಸದರಾಗಿ ಬಂದು ಇವತ್ತು ಇದೇ ನಮ್ಮ ಕ್ಲಬ್ಬನ್ನ ಒಂದು ಪದಗ್ರಹಣ ಸಮೂಹಕ್ಕೆ ಮುಖ್ಯ ಅತಿಥಿಗಳು ಬಂದಿದ್ದು ನಿಜವಾಗ್ಲೂ ನಮ್ಮೆಲ್ಲರ ಪುಣ್ಯ ಅಂತ ಅಂದ್ರೆ ತಪ್ಪಾಗಲಾರದು. ಯಾಕೆಂದ್ರೆ ಇವತ್ತು ತಿಳ್ಕೊಂಡಿದ್ದಾರೆ ಮಹಾರಾಜರು ಅಂದ್ರೆ ಏನೋ ಒಂದು ತುಂಬಾ ಇದು ಅವ್ರ ಹುಡ್ಕೋದೇ ಕಷ್ಟ, ಅವ್ರ ಹತ್ರ ಮೀಟ್ ಅವರು ಸಂಸದರಾಗಬೇಕು ಅಂತ ಆದ್ರೂ ಅವ್ರಿಗೆ ಈ ತರ ಎಲ್ಲ ಹಲವಾರು ಸಮಸ್ಯೆಗಳು ಉದ್ಭವ ಆಯ್ತು. ಆಗ ಮುಂಚೆ ಎಲೆಕ್ಷನ್ ಇದ್ದಾಗ ಅವ್ರಿಗೆ ಅವ್ರು ನಿಜವಾಗ್ಲೂ ಅವ್ರು ಮೀಟ್ ಮಾಡ್ತೀವ ಅಂತ ನಿಜ ಅವ್ರದ್ದು ಎಷ್ಟು ಒಂದು ಮಾಮೂಲು ಸಾರ್ವಜನಿಕವಾಗಿ ಬಂದು ಇವತ್ತು ನಾನೊಬ್ಬ ನಿಮ್ಮ ತರ ಒಬ್ಬ ನಾನು ಸಾರ್ವಜನಿಕ ನಿಮ್ಮ ಜೊತೆ ನಾನು ಕೈ ಜೋಡಿಸ್ತೀನಿ ಅಂತೇಳಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಕರೆದ ತಕ್ಷಣ ಅವರು ತುಂಬ ಹೃದಯದಿಂದ ಬಂದು ಇವತ್ತು ನಮ್ಮ ಕಾರ್ಯಕ್ರಮ ಯಶಸ್ಸನ್ನು ನೋಡಿಸ್ಕೊಟ್ರು. ನಿಜವಾಗ್ಲೂ ನಮ್ಮೊಂದು ಎಲ್ಲ ನಮ್ಮ ಕ್ಲಬ್ಬಿನ ಸದಸ್ಯಗಳ ಪುಣ್ಯ ಅಂತ ಅನ್ಕೋತೀವಿ. ಈಗಾಗಲೇ ನಮ್ಮ ಲಯನ್ಸ್ ಸಂಸ್ಥೆಯ ಒಂದು ಲಯನ್ಸ್ ಬನ್ನಿ ಮಂಟಪದಲ್ಲೇ ಲಯನ್ಸ್ ಶಾಲೆಯನ್ನು ನಡೆಸ್ತಾ ಇದ್ದೀವಿ. ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಇದೆ. ಅಲ್ಲೂ ನಿಜವಾಗ್ಲೂ ನಾವೇನು ಲಯನ್ಸ್ ಸಂಸ್ಥೆ ಅಂತ ಅಂದ್ರೆ ಒಂದು ಸೇವಾ ಮನೆ ಭಾವ ಇಟ್ಕೊಂಡಿರೋ ಒಂದು ಸಂಸ್ಥೆ. ಅಂತ ಸಂಸ್ಥೆನ ನಮ್ಮ ಶಾಲೆ ನಮ್ಮ ಸಂಸ್ಥೆ ನಡೆಸ್ತಾ ಇರೋದ್ರಿಂದ ಅವ್ರಿಗೂ ಯಾಕೆ ವಿದ್ಯಾಭ್ಯಾಸ ಕೊಡಬಾರದು ಅಂತ ನಮ್ಮ ಎಂಬ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈಗಾಗಲೇ ನಲವತ್ತೆರಡು ವರ್ಷ ನಲವತ್ಮೂರನೇ ವರ್ಷ ಆಗಿದೆ ಶಾಲೆ ತೆಗೆದು. ಅಲ್ಲಿ ಬಡ ಮಕ್ಕಳುಗಳಿಗೆ ತುಂಬಾ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಒಂದು ವಿದ್ಯಾಭ್ಯಾಸ ಕೊಡ್ತಾ ಇದ್ದೀನಿ. ಜೊತೆಗೆ ಕಳೆದ ಸಾಲಿನಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲದಲ್ಲಿ ನಮ್ಮ ಶಾಲೆಯ ಟೆಂತ್ ಮಕ್ಕಳುಗಳು ಹಂಡ್ರೆಡ್ ಪರ್ಸೆಂಟ್ ರೀ ರಿಸಲ್ಟ್ ತಗೊಂಡಿದ್ದಾರೆ. ಜೊತೆಗೆ ಒಂದು ಮಗುನು ಸಹ ಡಿಸ್ಟಿಂಕ್ಷನ್ ಬಂದಿದೆ. ನಿಜವಾದ ಮಕ್ಕಳು ನೋಡಿದ್ರೆ ಖುಷಿ ಆಗ್ತದೆ. ಯಾಕೆಂದ್ರೆ ಬಡ ಮಕ್ಕಳಲ್ಲೂ ಒಂದು ಎಜುಕೇಶನ್ ಈ ತರ ತೆಗಿತಾರೆ ಅಂತಂದ್ರೆ ಇವತ್ತು ಎಂತ ತುಂಬಾ ದೊಡ್ಡ ದೊಡ್ಡ ಕಾನ್ವೆಂಟ್ ಸೇರಿಸಿ ಮಾಡೋದಲ್ಲ. ಬಟ್ ನಮ್ಮ ಶಾಲೆ ಶಿಕ್ಷಕರುಗಳಿಗೆ ಈ ಸಂದರ್ಭದಲ್ಲಿ ಅವ್ರಿಗೂ ಒಂದು ನಾನು ಅವ್ರಿಗೆ ನಿಜವಾಗ್ಲೂ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಅಂತ ಮಕ್ಕಳನ್ನ ಲೆವೆಲ್ ತಗೊಬಂದು ಮಾಡ್ತಾರಲ್ಲ, ಅದು ಇವತ್ತು ಗ್ರೇಟ್. ಯಾವುದೋ ಚೆನ್ನಾಗಿ ತೊಂಬತ್ತೈದು ನೂರು ತಗೊಳ್ಳೋ ಮಕ್ಕಳುಗಳು ತಗೊಬಂದು ಮಾಡೋದಲ್ಲ, ತುಂಬಾ ಅತ್ಯಂತ ಬಡ ಮಕ್ಕಳು ತಗೊಬಂದು ಮಾಡ್ತಾ ಇದೀವಿ. ಆ ಮಕ್ಕಳುಗಳಿಗೆ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರುಗಳು ಹಾಗೂ ಪೋಷಕರು ನಾನು ಈ ಸಮಯದಲ್ಲಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಬಿಲ್ಡಿಂಗು ಸುಮಾರು ಐವತ್ತು ವರ್ಷ ಆಗಿರೋದ್ರಿಂದ ತುಂಬಾ ಶೀತಲಾವಸ್ಥೆಯಲ್ಲಿದೆ. ಅದನ್ನ ಒಂದು ನಾವು ಬೇರೆ ಕಡೆ ಸರ್ವಿಸ್ ಮಾಡೋಕ್ಕಿಂತ ನಮ್ಮ ಸಂಸ್ಥೆನ ಯಾ ಯಾರ ಪುಣ್ಯಾತ್ಮ ಮಾಡಿರೋ ಸಂಸ್ಥೆನ ಉಳಿಸ್ಕೊಳ್ಳೋಣ, ಅದಕ್ಕೆ ಒಂದು ಇನೋವೇಷನ್ ಮಾಡಿ ಅದಕ್ಕೊಂದು ಕಾರ್ಯರೂಪಕ್ಕೆ ತರೋಣ ಅಂದ್ಕೊಂಡಿದ್ವಿ. ಅದೇ ರೀತಿ ಶಾಲೆನೂ ಈಗಾಗಲೇ ಸುಮಾರು ಸೊ ಒಂದು ಏಳೆಂಟು ಲಕ್ಷ ರೂಪಾಯಲ್ಲಿ ಅಭಿವೃದ್ಧಿ ಮಾಡಿದ್ವಿ. ಇನ್ನು ಮುಂದೆ ಸುಮಾರು ಕೆಲಸಗಳಿದೆ. ಅದಕ್ಕೂ ಸಹ ನಮ್ಮ ಬೇರೆ ಕಡೆ ಸರ್ವಿಸ್ ಮಾಡೋ ಬದಲು ಇಲ್ಲೇ ಮಾಡೋಣ. ಜೊತೆಗೆ ನಮ್ಮ ಜಿಲ್ಲಾ ರಾಜ್ಯಪಾಲ ಸುಬ್ರಹ್ಮಣ್ಯ ಅವರು ಏನು ಕಾರ್ಯಕ್ರಮ ಲಕ್ಷ ವೃಕ್ಷ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಎಲ್ರಿಗೂ ಒಂದು ಆರೋಗ್ಯ ದೃಷ್ಟಿಯಿಂದ ಇವತ್ತು ಎಲ್ಲರಿಗೂ ಮುಖ್ಯವಾಗಿ ಆಮ್ಲಜನಕ ಬೇಕು, ಆಮ್ಲಜನಕ ಬೇಕು ಅನ್ನೋ ಗಿಡ ಮರ ಬೆಳೆಸಿ ಪೋಷಿಸಬೇಕು. ಅದು ನಮ್ಮ ಜಿಲ್ಲಾ ವತಿಯಿಂದ ಒಂದು ದೊಡ್ಡ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮನ ನಿಜವಾಗ್ಲೂ ನಾವು ಅವ್ರ ಕೈ ಜೋಡಿಸ್ತಾ ಇದ್ವಿ. ನಮ್ಮ ಜಿಲ್ಲಾ ಗೌರವ ಜೊತೆಗೆ ನಮ್ಮ ಸಂಸ್ಥೆಯಿಂದ ಕೈ ಜೋಡಿಸಿ ಏನ್ ಬೇಕು ನಾವು ಅವ್ರ ಸಪೋರ್ಟ್ ನಿಂತ್ಕೊಂಡು ಆ ಕಾರ್ಯಕ್ರಮಗಳನ್ನ ಅವರ ಎಲ್ಲ ಏನು ಅವ್ರ ಎಂಟು ವಿಷನ್ಗಳು ಇಟ್ಕೊಂಡಿದಾರೋ ಅದಕ್ಕೆ ನಾವು ಪೂರಾ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿ ನಮ್ಮ ಜೊತೆಗೆ ನಮ್ಮ ಕ್ಲಬ್ ಇವತ್ತು ಬಂದಂತ ಎಲ್ಲ ನಮ್ಮ ಸಂಸ್ಥೆಯ ಸದಸ್ಯಗಳಿರ್ಬೋದು, ವಿವಿಧ ಮಂಡ್ಯದಿಂದ ಇರ್ಬೋದು, ನಗರದಿಂದ ಬಂದ ಬಂದು ಬಂದಿದ್ದಾರೆ. ಎಲ್ರಿಗೂ ಸಮಯದಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಮಾಧ್ಯಮ ಮಿತ್ರರು ಸಹ ಬಂದು ಅವ್ರಿಗೂ ಯಶಸ್ವಿಗೊಳಿಸೋದಕ್ಕೆ ಈ ಸಂದರ್ಭ ಅವ್ರಿಗೂ ಸಹ ನನ್ನ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೇನೆ. ಜೈ ಹಿಂದ್, ಜೈ KARNATAKA.
ಹೆಚ್ಚು ನೂತನ ಲಯನ್ಸ್ ಕ್ಲಬ್ಗಳನ್ನು ಪ್ರಾರಂಭಿಸಿದ್ದಾರೆ. ಭಾರತೀಯ ವಿದ್ಯಾಭವನದ ನಿರ್ದೇಶಕರಾಗಿ ಇವರು ಸೇವೆ ಸಲ್ಲಿಸುತ್ತಿದ್ದಾರೆ.
ಇತ್ತೀಚಿನ ಮಕ್ಕಳಿಗೆ ಕಾನ್ವೆಂಟಲ್ಲಿ ಇಂಗ್ಲೀಷ್ ಓದಿರೋದ್ರಿಂದ ಕನ್ನಡದ ಬಗ್ಗೆ ಅಷ್ಟೊಂದು ಏನು ಹಿಡಿತ, ಭಾಷೆ ಹಿಡಿತ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಅವಳು ತುಂಬಾ ಚೆನ್ನಾಗೇ ಮಾಡಿದ್ದಾಳೆ. ದೇವರು ನಿನಗೆ ಒಳ್ಳೇದು ಮಾಡಲಿ.
ತಾವು ಸರಿಯಾಗಿ ನಿರ್ವಹಿಸ್ತೀವಿ ಅಂತಕ್ಕಂಥ ಒಂದು ಆಶಾಭಾವನೆ ನನ್ನಲ್ಲೂ ಕೂಡ ಇದೆ. ಜೊತೆಗೆ ನೀವು ಹಲವಾರು ಏನು ಜಿಲ್ಲೆ ಮತ್ತೆ ವಲಯ, ಪ್ರಾಂತೀಯ, ಇಂಟರ್ನ್ಯಾಷನಲ್ ಈ ನಾಲ್ಕು ಸಂಸ್ಥೆಗಳಿಗೆ ನೀವು ಬ್ರಿಡ್ಜ್ ಆಗಿ ಕೆಲಸ ನಿರ್ವಹಿಸಬೇಕಾಗ್ತದೆ, ಸೇತುವೆಯಾಗಿ. ಕೆಲವು ಮಾಹಿತಿಗಳು ಝೋನ್ ಇರ್ಬೋದು, ರೀಜನ್, ಮಲ್ಟಿಪಲ್, ಇಂಟರ್ನ್ಯಾಷನಲ್ ಇರ್ತಕ್ಕಂಥ ಬರ್ತಕ್ಕಂಥ ಮಾಹಿತಿಗಳನ್ನ ನಿಮ್ಮ ಸಭೆಗಳಲ್ಲಿ ಸದಸ್ಯರುಗಳಿಗೆ ಮಾಹಿತಿಯನ್ನು ನೀಡ್ತಕ್ಕಂಥ ಪ್ರಮುಖ ಜವಾಬ್ದಾರಿ ನಿಮ್ದಾಗಿರುತ್ತದೆ. ಈ ಪ್ರಮುಖ ವೇದಿಕೆಯಲ್ಲಿದ್ದು ಶಿವಣ್ಣವರು, ನಿಮಗೆ ಧನ್ಯವಾದಗಳು ಸರ್. ನೀವು ಸಂಸ್ಥೆಯ Chief Executive Officer of Club, ಸಂಸ್ಥೆಯ ಏನು ಒಂದು ಕಾರ್ಯನಿರ್ವ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಬೇಕಾಗ್ತದೆ. ನೀವು ಜನರಲ್ ಬಾಡಿ ಮತ್ತೆ ಬಿಒಡಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಬೇಕಾಗ್ತದೆ.
ಪ್ರಸಿದ್ಧ ಲಯನ್ಸ್ ಕ್ಲಬ್ ಆಫ್ ಮೈಸೂರಿನ ಇನ್ಸ್ಟಲೇಷನ್ ಸೆರೆಮನಿಯಲ್ಲಿ ಇವತ್ತು ಭಾಗವಹಿಸುವುದು ಅತ್ಯಂತ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಪೂಜ್ಯ ತಾತನವರಾದ ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರು ನಮ್ಮ ಕ್ಲಬ್ಬಿನ ಉದ್ಘಾಟನೆ ಅರವತ್ತಾರರಲ್ಲಿ ಉದ್ಘಾಟನೆ ಆಗಿರೋದು, ಐವತ್ತೆಂಟು ಐವತ್ತೆಂಟರಲ್ಲಿ ನಮ್ಮ ಕ್ಲಬ್ ಯಾವಾಗ ಉದ್ಘಾಟನೆ ಆಗಿತ್ತು ಆ ಸಂದರ್ಭದಲ್ಲಿ ಅವರು ಕೂಡ ಉಪಸ್ಥಿತರಿದ್ದರು ಮತ್ತು ಕ್ಲಬ್ಬಿನ ಉದ್ಘಾಟನೆಯನ್ನು ಮಾಡಿದರು. ಮೈಸೂರಿಗೆ ಮತ್ತು ಸಮಾಜ ಸೇವೆಗೆ ಒಂದು ದೊಡ್ಡ ಸಂಬಂಧ ಇದೆ. ಅದು ಭಾರತೀಯ ಪಾರಂಪರೆಯಾಗಿ, ಭಾರತೀಯ ಒಂದು ಪದ್ಧತಿಯಾಗಿ ಅದು mysuru ಸಂಸ್ಥಾನದ ಕಾಲದಲ್ಲಿ ನಿರಂತರವಾಗಿ ಮೈಸೂರಿನವರೇ, ಅದು ಯಾವುದೇ ಸಂಸ್ಥೆ ಇಲ್ಲದೆ ಇದ್ರೂ ಸಹ ಮೈಸೂರಿನವರಾಗಿ ಅವರು ಕೆಲಸವನ್ನು ಮಾಡ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.